Hi hello friends, art of cooking ಚಾನಲ್ಗೆ ಸ್ವಾಗತ. ಇಂದು ನಾವು ನಾಗರ ಪಂಚಮಿಗೆ ಸ್ಪೆಷಲ್ಲಾಗಿ ಮಾಡುವಂತಹ ಉದ್ದಿನ ಕುಚ್ಚಿದ ಕಡುಬು ಅಥವಾ ಖಾರದ ಕಡುಬನ್ನು ಹೇಗೆ ಮಾಡೋದು ಅಂತ ನೋಡೋಣ. ಸಾಮಾನ್ಯವಾಗಿ ನಾಗರ ಪಂಚಮಿ ಹಬ್ಬದಲ್ಲಿ ಕರಿಯೋದು, ಹುರಿಯೋದು ಈ ರೀತಿಯ ಅಡುಗೆಗಳನ್ನು ಮಾಡಲ್ಲ. ಆದಷ್ಟು ಸ್ಟೀಮಲ್ಲಿ ಬೇಯಿಸೋವಂಥ ಅಡುಗೆಗಳನ್ನೇ ಹೆಚ್ಚಾಗಿ ಮಾಡ್ತಾರೆ. ಈಗ ಮಾಡುವ ವಿಧಾನವನ್ನು ನೋಡೋಣ. ಒಂದು ಪಾತ್ರೆಗೆ ಒಂದು ಕಪ್ಪಷ್ಟು ಉದ್ದಿನಬೇಳೆಯನ್ನು ಹಾಕಿ ಚೆನ್ನಾಗಿ ಎರಡರಿಂದ ಮೂರು ಸಾರಿ ತೊಳೆದ್ಬಿಟ್ಟು ಉದ್ದಿನಬೇಳೆ ನೆನೆಯೋಷ್ಟಷ್ಟೇ ನೀರನ್ನು ಹಾಕ್ಕೊಳ್ಳಿ. ಮಿನಿಮಮ್ ಒಂದೂವರೆಯಿಂದ ಎರಡು ಗಂಟೆಗಳ ಕಾಲ ನೆಂದರೆ ಸಾಕಾಗತ್ತೆ. ಸ್ವಲ್ಪ ಬೇಗ ಮಾಡಬೇಕು ಅನ್ನೋರು ಒಂದು ಗಂಟೆಗಳ ಕಾಲ ಚೆನ್ನಾಗಿ ಬಿಸಿನೀರು ಹಾಕಿ ನೆನೆಸೋದ್ರಿಂದ ನೆನ್ಕೊಳ್ಳುತ್ತೆ. ನಂತರ ಈ ಕಡುಬಿಗೆ ಬೇಕಾದಂತಹ ಹಾಳೆಯನ್ನು ರೆಡಿ ಮಾಡ್ಕೊಳ್ಳೋಣ. ನಾವು ಅಕ್ಕಿ ಹಿಟ್ಟನ್ನು ಯಾವ ಪ್ರಮಾಣದಲ್ಲಿ ತೊಗೊಂಡಿರ್ತೀವೋ ಅದೇ ಪ್ರಮಾಣದಲ್ಲಿ ನೀರನ್ನು ಸಹ ತಗೊಂಡು ಒಂದು ಸ್ಪೂನ್ ಉಪ್ಪನ್ನು ಹಾಕಿ ಅಕ್ಕಿ ಹಿಟ್ಟನ್ನು ಸಹ ಹಾಕ್ಕೊಂಡು ಸ್ಟವ್ ಆಫ್ ಮಾಡಿಬಿಡಿ. ನೀರು ಚೆನ್ನಾಗಿ ಕುದ್ದ ಮೇಲೆ ಸ್ಟವ್ ಆರಿಸಿ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಳಿ. ಹಿಟ್ಟು ಹಾಕಿದ ಮೇಲೆ ಇದನ್ನು ಮತ್ತೆ ಬೇಯಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀರು ಕುದ್ದಿರತ್ತಲ್ಲ, ಅದೇ ಬಿಸಿಗೆ ಹಿಟ್ಟು ಚೆನ್ನಾಗಿ ಹದವಾಗತ್ತೆ. ಹೀಗೆ ಹದ ಹದ ಮಾಡ್ಕೊಂಡು ಉಪಯೋಗಿಸ್ಕೊಳ್ಳೋದ್ರಿಂದ ಹಾಳೆಗಳು ಹರಿಯಲ್ಲ. ನಂತರ ಎರಡು ಗಂಟೆಗಳ ಕಾಲ ನೆಂದಿರುವ ಉದ್ದಿನ ಬೇಳೆಯನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಆದಷ್ಟು ತರಿ ತರಿಯಾಗಿ ಇದನ್ನು ರುಬ್ಕೊಳ್ಳಿ. ತುಂಬ ಕಡಿಮೆ ನೀರನ್ನು ಉಪಯೋಗಿಸ್ಕೊಂಡ್ಬಿಟ್ಟು ಇದನ್ನು ರುಬ್ಕೊಳ್ಳಿ. ಉದ್ದಿನ ಹಿಟ್ಟನ್ನು ನಯಸ್ಸಾಗಿ ಮಾಡ್ಕೋಬಾರ್ದು, ಆದಷ್ಟು ತರಿ ತರಿಯಾಗಿ ರುಬ್ಬಿ ತೆಕ್ಕೊಳ್ಳಿ. ನಂತರ ಸ್ವಲ್ಪ ಜೀರಿಗೆ, ಉಪ್ಪು, ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪು ಹಾಗೂ ರುಚಿಗೆ ಹಸಿಮೆಣಸಿನ್ಕಾಯಿ ಸಹ ಹಾಕ್ಕೊಳ್ಳಿ. ಚಿಕ್ಕ ಮಕ್ಕಳಿದ್ರೆ ಹಸಿಮೆಣಸಿನ್ಕಾಯನ್ನು ಸ್ಕಿಪ್ ಮಾಡ್ಕೋಬೋದು. ಈ ಕಡುಬಿನ ಜೊತೆಗೆ ಚಟ್ನಿ ಮಾಡೋದ್ರಿಂದ ಹಸಿಮೆಣಸಿನ್ಕಾಯನ್ನು ಹಾಕಬೇಕು ಅನ್ನೋದೇನಿರಲ್ಲ, ಬೇಡ ಅನ್ನೋರು ಹಸಿಮೆಣಸಿನ್ಕಾಯನ್ನು ಸ್ಕಿಪ್ ಮಾಡಿಕೊಂಡ್ರು ಸಹ ಬರುತ್ತೆ. ಇದನ್ನು ಹಬ್ಬದಲ್ಲಷ್ಟೇ ಅಲ್ಲದೆ ಬೇರೆ ದಿನಗಳಲ್ಲಿ ಸಹ ಬ್ರೇಕ್ಫಾಸ್ಟಿಗೆ ಸಹ ಮಾಡ್ಕೋಬೋದು. ನಂತರ ಸ್ವಲ್ಪ ತುರಿದ ಇಲ್ಲ ಹೆಚ್ಚಿದ ಶುಂಠಿಯನ್ನು ಹಾಗೂ ತೆಂಗಿನ ತುರಿ ಸಹ ಹಾಕ್ಕೊಳ್ಳಿ. ತೆಂಗಿನ ತುರಿ ಬದಲು ತೆಂಗಿನಕಾಯಿಗಳನ್ನು ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಕಟ್ ಮಾಡಿ ಹಾಕೋದ್ರಿಂದ ಕಡುಬು ಮಧ್ಯ ಮಧ್ಯ ಬಾಯಿಗೆ ಚೆನ್ನಾಗಿ ಸಿಕ್ಕತ್ತೆ. ಯಾರೆಲ್ಲ ಈ ರೀತಿಯ ಕಡುಬನ್ನು ಮಾಡ್ತೀರಾ ನನಗೆ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ.
ರುಚಿಗೋಸ್ಕರ ಒಂದಿಲ್ಲ ಒಂದೂವರೆ ಸ್ಪೂನಷ್ಟು ಇಡ್ಲಿ ರವೆ ಸಹ ಇದಕ್ಕೆ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕೈಯಾಡಿಸ್ಕೊಳ್ಳಿ. ಇಡ್ಲಿ ರವೆ ಆಪ್ಷನಲ್ಲು, ಬೇಡ ಅನ್ನೋರು ಅದನ್ನು ಸ್ಕಿಪ್ ಮಾಡ್ಕೋಬೋದು. ಇಡ್ಲಿ ರವೆ ಹಾಕ್ಕೊಳ್ಳೋದ್ರಿಂದ ಉದ್ದಿನ ಕಡುಬಿನ ಬ್ಯಾಟರು ತುಂಬ ಚೆನ್ನಾಗಿರತ್ತೆ. ನಂತರ ಅಕ್ಕಿ ಹಿಟ್ಟನ್ನು ಉಕ್ಕರಿಸಿರ್ತೀವಲ್ಲ, ಅದನ್ನು ಚೆನ್ನಾಗಿ ನಾದ್ಕೊಂಡು ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡ್ಕೊಳ್ಳಿ. ನಾವು ಎಷ್ಟು ಚೆನ್ನಾಗಿ ನಾದ್ಕೋತೀವೋ ಅಷ್ಟು ಚೆನ್ನಾಗಿ ಕಡುಬಿನ ಹಾಳೆಗಳು ಬರುತ್ತೆ. ನಾವು ಇದಕ್ಕೆ ಹಾಳೆ ಅಂತ ಅಂತೀವಿ, ಬಾಕಿಯವರೆಲ್ಲ ಏನಂತೀರಾ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಂತರ ಒಂದು ಪೂರಿ ಪ್ರೆಸ್ ಮಾಡೋ ಅಂಥ ಇದರಲ್ಲಿ ಒಂದೊಂದೇ ಉಂಡೆಗಳನ್ನು ಇಟ್ಕೊಂಡು ಎಲ್ಲ ಉಂಡೆಗಳನ್ನು ಪ್ರೆಸ್ ಮಾಡಿ ಇಟ್ಕೊಳ್ಳಿ. ಇದನ್ನು ಆದಷ್ಟು ತೆಳುವಾಗಿ ಒತ್ಕೋಬಾರ್ದು, ಸ್ವಲ್ಪ ತಿಕ್ನೆಸ್ ಇದ್ದಂಗೆ ಒತ್ಕೊಂಡ್ರೆ ಚೆನ್ನಾಗಿರುತ್ತೆ. ಬೇಯಿಸಲಿಕ್ಕೆ ನಾವು ಇಡ್ಲಿ ಕುಕ್ಕರು ಅಥವಾ ತಟ್ಟೆ ಸ್ಟ್ಯಾಂಡಲ್ಲಿ ಸಹ ಬೇಯಿಸ್ಕೋಬೋದು. ಇಲ್ಲ ಅಂದರೆ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಚ್ಚಿಬಿಟ್ಟು ನಾವು ರೆಡಿ ಮಾಡಿಟ್ಕೊಂಡಿರುವಂಥ ಹಾಳೆಗಳಿಗೆ ಹಿಟ್ಟನ್ನು ಸಹ ಹಾಕಿ ತುಂಬ ಪ್ರೆಸ್ ಮಾಡಬಾರ್ದು, ನಿಧಾನವಾಗಿ ಪ್ರೆಸ್ ಮಾಡಿ ಪಾತ್ರೆನಲ್ಲಿ ಇಟ್ಕೊಳ್ಳಿ. ನೀವು ಸಹ ಹಬ್ಬಕ್ಕೆ ಈ ರೀತಿಯ ಕಡುಬನ್ನು ಮಾಡಿ ಹೇಗಾಯಿತು ಅಂತ ನನಗೆ ಕಮೆಂಟ್ ಮಾಡಿ. ಇದನ್ನು ಮಿನಿಮಮ್ ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ಸ್ಟೀಮಲ್ಲಿ ಬೇಯಿಸ್ಕೋಬೇಕು. ಸ್ಟೀಮಲ್ಲಿ ಬೆಂದ ನಂತರ ಒಂದು ಸ್ಪೂನ್ ಸಹಾಯದಿಂದ ಅದನ್ನು ಪ್ರೆಸ್ ಮಾಡಿ ನೋಡಿ. ಸ್ಪೂನಿಗೆ ಹತ್ತಿಲ್ಲ ಅಂದರೆ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಹತ್ತಿದರೆ ಇನ್ನೊಂದು ಎರಡು ಮೂರು ನಿಮಿಷಗಳ ಕಾಲ ಇದನ್ನು ಬೇಯಿಸ್ಕೊಳ್ಳಿ. ಈಗ ರುಚಿ ರುಚಿಯಾದ ಕುಚ್ಚಿದ ಕಡುಬು ರೆಡಿ. ಇದನ್ನು ಚಟ್ನಿಯೊಂದಿಗೆ ಸರ್ವ್ ಮಾಡಿ. Thank you.